ಎಷ್ಟೋ ಜನ ನಟರು ಅನ್ಸ್ಕೊಳ್ತಾರೆ, ಆದರೆ ಶ್ರೇಷ್ಠ ನಟರು ಅಂತ ಅನ್ಸ್ಕೊಳ್ಳೋದು ಹೇಗೆ? ನಾನೇನು ಅಭಿನಯಿಸ್ತಾ ಇದ್ದೀನಿ ಅಂದರೆ ನಾನು ಅಭಿನಯಿಸ್ತಿದ್ದೆ ಅನ್ನೋದು ನಾನು ಅಭಿನಯಿಸ್ತಿದ್ದೀನಿ ಅನ್ನೋ ಅರ್ಥ ಅಲ್ಲ. ನಾನು ಒಂದು ಶಿವನ ಪಾತ್ರನ ಹಾಕಿದೆ ಅಥವಾ ಒಂದು ಕೃಷ್ಣನ ಪಾತ್ರ ಹಾಕಿದೆ, ಒಂದು ದುರ್ಯೋಧನನ ಪಾತ್ರ ಹಾಕಿದೆ ಅಂತ, ಎಸ್, ನಾನೇ ದುರ್ಯೋಧನ, ನಾನೇ ಕೃಷ್ಣ, ನಾನೇ. ಅಷ್ಟರ ಮಟ್ಟಿಗೆ ನೀವು ನಿಮ್ಮ ಪಾತ್ರವನ್ನು ಮತ್ತು ನಿಮ್ಮನ್ನು ನೀವು ನಂಬಬೇಕು. ಇದು ಬಹಳ ಕ್ಲಿಷ್ಟವಾದ ವಿಷಯ. ಅಭಿನಯದ ವಿಷಯದಲ್ಲಿ ಇಂತಹ ಪ್ರಭುತ್ವವನ್ನು ಸಾಧಿಸಿದಂಥ ಇನ್ನೊಬ್ಬ ನಟ ಭಾರತ ದೇಶದಲ್ಲಿ ಇಲ್ಲ. ಇವರೇ ಒಂದು ವಿಶ್ವವಿದ್ಯಾನಿಲಯ ಅಭಿನಯಕ್ಕೆ, ಅಭಿನಯ ಶಾಸ್ತ್ರಕ್ಕೆ, ಶಾಸ್ತ್ರೀಯ ಅಭಿನಯಕ್ಕೆ ಭಾರತ ದೇಶದಲ್ಲಿ ಪರಿಪೂರ್ಣ ನಟ ಅಂತಂದರೆ ಹೇಗೆ, ಯಾರು, ಯಾಕೆ ಅಂತ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಅದಕ್ಕಿಂತ ಮುಂಚೆ ಮಿತ್ರರೇ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಮಾಡಲಿ, ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಟ ಅಥವಾ ನಟಿ ಆಗಬೇಕು ಅಂತಂದರೆ ಅಥವಾ ಒಳ್ಳೆ ಕ್ಲಾಸಿಕಲ್ ಡಾನ್ಸರ್ ಆಗಬೇಕು ಅಂದರೆ ಅದಕ್ಕೆ ಒಂದು ಉತ್ತಮ ಸಂಸ್ಕಾರ ಬೇಕು. ಹಾಗಾದರೆ ಸಂಸ್ಕಾರ ಅಂದ್ರೇನು? ಆ ವ್ಯಕ್ತಿಯ ಅಥವಾ ಆ ನಟಿಯ ಬ್ಯಾಕ್ಗ್ರೌಂಡ್, ಯಾವ ವಾತಾವರಣದಲ್ಲಿ, ಯಾವ ಹಿನ್ನೆಲೆಯಲ್ಲಿ, ಯಾವ ಜ್ಞಾನದೊಂದಿಗೆ, ಯಾವ ಸಮಾಜದೊಂದಿಗೆ, ಯಾವ ಶ್ರದ್ಧೆ, ಕಲಿಕೆ, ತನ್ಮಯತೆ ಇವುಗಳನ್ನು ಯಾರು ರೂಢಿಸ್ಕೊಳ್ತಾರೋ ಅಂತಹ ಅಂತಃಶಕ್ತಿ ಯಾರಿಗಿರುತ್ತೋ ಅದು ಸಂಸ್ಕಾರ. ಯಾರೋ ಪಾತ್ರವನ್ನು ಮಾಡ್ಬೋದು, ಯಾರೋ ಅಭಿನಯವನ್ನು ಮಾಡ್ಬೋದು, ಯಾರೋ ಅಭಿನಯಿಸ್ಬೋದು. ಪಾತ್ರವೇ ಆಗೋದಿದೆಯಲ್ಲ, ಅದು ಬಹಳ ಕಷ್ಟ. ಅಭಿನಯ ಅನ್ನೋದು ಒಂದು ಪಾತ್ರವನ್ನು ನಿಭಾಯಿಸುವುದಲ್ಲ, ಒಂದು ಪಾತ್ರದ ನಿರ್ವಹಣೆ ಅಲ್ಲ, ಒಂದು ಪಾತ್ರದ ನೆರೇಷನ್ ಅಷ್ಟೇ ಅಲ್ಲ. ಅಭಿನಯ ಅನ್ನೋದು ಅದೊಂದು ಮ್ಯಾಥ್ಸು, ಅದೊಂದು ಜಾಮಿಟ್ರಿ, ಅದೊಂದು ಏಸ್ಥೆಟಿಕ್. ಬಹುಶಃ ಅಭಿನಯದ ಬಗ್ಗೆ ಭರತನಾಟ್ಯ ಶಾಸ್ತ್ರದಷ್ಟು ಅದ್ಭುತವಾಗಿ, ಅಷ್ಟು ಶಾಸ್ತ್ರೀಯವಾಗಿ ವಿವರಣೆ ಸಿಗುವಂಥದ್ದು ಜಗತ್ತಿನ ಇನ್ನೊಂದು ಪುಸ್ತಕಗಳಲ್ಲಿ ಕೃತಿಯಾಗಲಿ ಇಲ್ಲ. ಅಭಿನಯದ ಪ್ರೆಸೆಂಟೇಷನ್ ಅನ್ನೋದು ಅಷ್ಟು ಸುಲಭ ಅಲ್ಲ. ಅದು ಒಂದು ಮ್ಯಾಥ್ಸ್, ಒಂದು ಸೈನ್ಸ್, ರೇಖಾಗಣಿತ, ಬಯಾಲಜಿ, ಅದ್ಭುತವಾದ ರಸಾನುಭವ. ಯಾವ ಪಾತ್ರದಲ್ಲಿ, ಯಾವ ಸನ್ನಿವೇಶದಲ್ಲಿ ಪಾತ್ರದ ಆಂಗಿಕಾಭಿನಯ ಆಗಿರಬೇಕು, ಭಾವ ಆಗಿರಬೇಕು, ಆ ಪಾತ್ರದ ಗೌರವಕ್ಕೆ ಅನುಗುಣವಾಗಿ, ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆ ಪಾತ್ರವನ್ನು ಹೇಗೆ ಪೋಷಣೆ ಮಾಡಬೇಕು ಅನ್ನೋದರ ಘನಗಾಂಭೀರ್ಯವಾದಂತಹ ಒಂದು ನಾಲೆಡ್ಜ್ ಬೆಳೆಸ್ಕೋಬೇಕಾಗುತ್ತೆ. ಮಿತ್ರರೇ, ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ, ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೋ ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.
ವಿದ್ವದ್ರಾಜ ಶಿಖಾಮಣೇ ವಿದ್ವದ್ರಾಜ ಶಿಖಾಮಣೇ ತುಲಯಿತುಂ ಧಾತಾ ತ್ವದೀಯಂ ಯಶಃ. ಕೈಲಾಸಂಚ ನಿರೀಕ್ಷ್ಯ ತತ್ರ ಲಘುತಾಂ ನಿಕ್ಷಿಪ್ತವಾನ್ ಪೂರ್ತಯೇ.
ಉಕ್ಷಾಣಂ ತದುಪರ್ಯುಮಾ ಸಹಚರಂ ತನ್ಮೂರ್ಧ್ನಿ ಗಂಗಾಜಲಂ ತಸ್ಯಾಗ್ರೇ ಫಣಿಪುಂಗವಂ ತದುಪರಿ ಸ್ಫಾರಂ ಸುಧಾದೀಧಿತಿಂ. ಆ ಆ
ಆಹಾ, ಅದ್ಭುತವಾದ ಅಪರೂಪವಾದ ಚಮತ್ಕಾರ, ವಾಗ್ದೇವಿ ಅಚ್ಚರಿ ಪಡುವಂತಹ ಕವಿತಾ ಪ್ರೌಢಿಮೆ.
ಕವಿವರಿಯ, ಈ ಶ್ಲೋಕದ ಅರ್ಥವನ್ನು ನಿನ್ನಿಂದಲೇ ಕೇಳುವ ಅಭಿಲಾಷೆ.
ರಾಜೇಂದ್ರ, ಜಗತ್ತಿನಾದ್ಯಂತ ನಿನ್ನ ಕೀರ್ತಿ ಅಧಿಕವಾಗಿರಲು ಸೃಷ್ಟಿಕರ್ತನಾದ ಬ್ರಹ್ಮನು ಬೆರಗಾಗಿ ಅದನ್ನು ತೂಕ ಮಾಡಿ ನೋಡಲು ಒಂದು ಕಡೆ ನಿನ್ನ ಕೀರ್ತಿಯನ್ನು, ಮತ್ತೊಂದು ಕಡೆ ಕೈಲಾಸ ಪರ್ವತವನ್ನಿಟ್ಟನು. ಆಗ ನಿನ್ನ ಕೀರ್ತಿ ಅಧಿಕವಾಯಿತು. ಕೈಲಾಸದ ಮೇಲೆ ನಂದಿಯನ್ನಿಟ್ಟನು, ಆಗಲೂ ನಿನ್ನ ಕೀರ್ತಿ ಅಧಿಕವಾಯಿತು. ನಂದಿಯ ಮೇಲೆ ಸಾಕ್ಷಾತ್ ಪರಶಿವನನ್ನು ಕೂರಿಸಿದನು, ಆಗಲೂ ನಿನ್ನ ಕೀರ್ತಿ ಅಧಿಕವಾಯಿತು. ಶಿವನ ತಲೆಯ ಮೇಲೆ ದೇವಗಂಗೆಯನ್ನಿಟ್ಟನು, ಆಗಲೂ ನಿನ್ನ ಕೀರ್ತಿ ಅಧಿಕವಾಯಿತು. ಶಿವನ ಕೊರಳಿಗೆ ಘಟಸರ್ಪವನ್ನು ಸುತ್ತಿದನು, ಆಗಲೂ ನಿನ್ನ ಕೀರ್ತಿ ಅಧಿಕವಾಯಿತು. ಕಟ್ಟ ಕಡೆಗೆ ಚಂದ್ರನನ್ನಿಟ್ಟು ಶಂಕರನನ್ನು ಅಲಂಕರಿಸಿದನು. ಇದೇ ಅದರ ಭಾವಾರ್ಥ.
ಚತುರ ಕವಿ, ಪರಶಿವನ ವೈಭವಕ್ಕಿಂತಲೂ ನನ್ನ ಕೀರ್ತಿಗಿಂತಲೂ ನಿನ್ನ ಕವಿತಾ ಪ್ರೌಢಿಮೆಯೇ ಹೆಚ್ಚು ಭಾರವಾಗಿರುವುದು.
ಕವಿರಾಜ, ನಿನ್ನ ನಾಮಧೇಯದಲ್ಲಿನ ಸೌಭಾಗ್ಯಗಳಾದ ಅಕ್ಷರಗಳಾವು?
ಕಾಳಿದಾಸ.
ಕಾಳಿದಾಸ, ಕಾಳಿದಾಸ.
ಋತುಸಂಹಾರ, ಮೇಘದೂತ, ಮಾಳವಿಕಾಗ್ನಿಮಿತ್ರ ಇಂಥ ಮಹಾನ್ ಕೃತಿಗಳ ಕರ್ತೃ ಕಾಳಿದಾಸನೇ.